ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಹೆಸರು ಗಾಯತ್ರಿ. ಕೆಲವರು ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿದ್ದೀರಾ ನಿಮ್ಮ ಹೆಸರೇನು ಅಂತ ಹೇಳಿ. ನನ್ನ ಹೆಸರು ಗಾಯತ್ರಿ ಸ್ನೇಹಿತರೆ. ನಿಮಗೆಲ್ಲರಿಗೂ Cook with sai keerthi ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಗುರುವಾರ, ಸಂಕಷ್ಟಹರ ಚತುರ್ಥಿ ಕೂಡ ಇದೆ. ಹಾಗೆ ನನ್ನ ಆರಾಧ್ಯ ದೈವವಾದ ಗುರುವಿನ ವಾರ ಕೂಡ ಇವತ್ತಾಗಿರೋದ್ರಿಂದ ವಿಶೇಷವಾದ ವಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಗುರುವಾರ ನಾನು ಮಾಮೂಲಿ ದಿನಗಳಲ್ಲೂ ಗುರುವಾರ ಬೇಗನೆ ಏಳೋ ಅಭ್ಯಾಸ ನನಗಿದೆ. ಮೂರುವರೆಗೆ ಎದ್ಬಿಡ್ತೀನಿ. ಯಾಕಂದ್ರೆ ಗುರುವಾರ ಬಾ ಬಾಬಾರವರಿಗೆ ಅಭಿಷೇಕ ಮಾಡೋದಿರತ್ತೆ, ಹಾಗೆ ನಾಮಾರ್ಚನೆ ಕೂಡ ಮಾಡೋದು ಇರತ್ತೆ, ಬರೆಯೋದು ಇರತ್ತೆ. ಹಾಗಾಗಿ ನಾನು ಗುರುವಾರ ಪ್ರತಿ ಗುರುವಾರ ನಾನು ಆದಷ್ಟು ಬೇಗನೆ ಎದ್ದೇಳ್ತೀನಿ. ಹಾಗೆ ಇವತ್ತಿನ ದಿನ ಕೆಲವರು ಬಾಬಾರವರ ಹತ್ರ ಅವರ ಸಮಸ್ಯೆಗೆ ಪರಿಹಾರವನ್ನ ಕೇಳ್ರಿ ಅಂತ ಕೂಡ ಹೇಳಿರ್ತಾರಲ್ವಾ ಫೋನ್ ಮಾಡಿ. ಅವರಿಗೋಸ್ಕರ ಬೆಳಗ್ಗೆ ಪ್ರಸಾದನ ಕೇಳೋದಿರುತ್ತಲ್ಲ, ಹಾಗಾಗಿ ನನಗೆ ಪ್ರಶಾಂತವಾಗಿರ್ಬೇಕು ಸಮಯ, ಯಾವುದೇ ರೀತಿ ಗದ್ದಲ ಗೌಜಲಿರ್ಬಾರ್ದು. ಈ ಸಮಯದಲ್ಲಿ ಪ್ರಶಾಂತವಾಗಿ ಬಾಬಾನ ಹತ್ರ ಕುಳಿತುಕೊಂಡು ಮಾತಾಡ್ಕೊಂಡು ಎಲ್ಲರಿಗೂ ಒಳ್ಳೇದನ್ನ ಮಾಡಪ್ಪ, ನಿನ್ನನ್ನ ತುಂಬಾ ಜನ ನಂಬಿದ್ದಾರೆ, ನಿನ್ನಲ್ಲಿ ಒಂದು ಭರವಸೆ ಇಟ್ಟಿದ್ದಾರೆ ಗುರುವೇ, ಅವರನ್ನ ಕೈ ಹಿಡಿದು ನಡೆಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ, ಹಾಗೆ ಅವರ ಪ್ರಾರಬ್ಧ ಕರ್ಮಗಳನ್ನ ಕ್ಷಮಿಸು, ಜೀವನದಲ್ಲಿ ತಿಳಿದೋ ತಿಳಿಯದೋ ಮಾಡಿರೋ ನಮ್ಮೆಲ್ಲರ ತಪ್ಪುಗಳನ್ನ ಕ್ಷಮಿಸಿ ನಮ್ಮನ್ನ ಉದ್ಧರಿಸು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇವತ್ತಿನ ದಿನವನ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ. ಮಿಕ್ಕ ದಿನಗಳಲ್ಲಿ ನಾನು ನಾಲ್ಕೂವರೆಗೆ ಎದ್ದೇಳ್ತೀನಿ, ಆದ್ರೆ ವಿಶೇಷವಾದ ದಿನಗಳಲ್ಲಿ ನಾನು ಮೂರುವರೆಗೆ ಎದ್ಬಿಡ್ತೀನಿ ಸ್ನೇಹಿತರೆ. ಆದ್ರೆ ಇವತ್ತು ನಾನು ಮೂರು ಗಂಟೆಗೆ ಎದ್ದಿದ್ದೆ. ಯಾಕಂದ್ರೆ ದಿನನಿತ್ಯದ ಕೆಲಸಗಳಿದ್ದೇ ಇರ್ತಾವಲ್ವಾ, ಕಸ ಗುಡಿಸೋದು, ನೆಲ ಒರೆಸೋದು, ಅವನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬೇಗನೆ ಪೂಜೆ ಮಾಡಬೇಕು. ಅದರಲ್ಲೂ ಗಣಪತಿಯ ವ್ರತವನ್ನ ಕೂಡ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಮೂರು ಗಂಟೆಗೆ ಎದ್ರೇನೆ ನಾನು ಅನ್ಕೊಂಡಿರೋ ರೀತಿಯಲ್ಲಿ ನಾನು ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಬೇಗನೆ ಎದ್ದಿದ್ದೆ. ಎಲ್ಲ ಪೂಜೆ ಎಲ್ಲ ನಾನು ಅನ್ಕೊಂಡ ರೀತಿಯಲ್ಲೇ ಮುಗೀತು. ನಾನು ಬಾಬಾ ಹಾಗೆ ಇವತ್ತು ನಾನು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಬೆಳಗ್ಗೆನೆ ಗಣಪತಿಗೆ ಕಡಲೆ, ಬೆಲ್ಲ ಮತ್ತೆ ಪಂಚಕಜ್ಜಾಯನ ನೈವೇದ್ಯವನ್ನ ಮಾಡಿದ್ದೀನಿ. ಇದನ್ನ ಬಾಬಾರವ್ರಿಗೂ ಕಡಲೆ ಹಾಲನ್ನ ನೈವೇದ್ಯ ಮಾಡಿದ್ದೆ. ಐದೂವರೆ ಆಗಿತ್ತು ನಂದೆಲ್ಲ ಪೂಜೆ ಮುಗಿಸೋದ್ರೊಳಗೆ. ಹಾಗಾಗಿ ನಾನೀಗ ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನಾನಿವತ್ತು ಮೋದಕವನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನೀಗ ಬೆಳಗ್ಗೆನೆ ಆರು ಗಂಟೆ ಆಗಿದೆ ನೋಡ್ರಿ, ಪ್ರಶಾಂತವಾಗಿದೆ ವಾತಾವರಣ, ಏನೋ ಒಂಥರ ಖುಷಿ ಕೊಡುತ್ತೆ ಬೆಳಗ್ಗೆ ಬೇಗ ಏಳೋದು. ಹಾಗೆ ಮಳೆ ಕೂಡ ಬರ್ತಾ ಇತ್ತು, ಏನೋ ಒಂಥರ ವಾತಾವರಣ ಎಲ್ಲ ಒಂಥರ ಶಾಂತವಾಗಿ ಇತ್ತು. ಮನೆಯಲ್ಲಿ ಗಣಪತಿಯ ಭಕ್ತಿಗೀತೆಗಳು, ಗುರುವಿನ ಭಕ್ತಿಗೀತೆ, ಮಹಾಲಕ್ಷ್ಮಿಯ ಭಕ್ತಿಗೀತೆಯ ಜೊತೆಗೆ ನನ್ನ ದಿನ ಶುರು ಮಾಡಿದ್ದೀನಿ ಇವತ್ತು. ಹಾಗೆ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆಯಲ್ಲೂ ಕೂಡ ಗ್ಯಾಸ್ ಸ್ಟವ್ ಮತ್ತೆ ಒಲೆಯನ್ನ ಸಾರಿಸಿ ಪೂಜೆ ಮಾಡ್ಕೊಂಡಿದ್ದೀನಿ ಬೆಳಗ್ಗೆನೆ. ಎಲ್ಲ ಈ ರೀತಿಯಾಗಿದೆ ನೋಡ್ರಿ. ಈಗ ಆರು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಇದೆ. ಹಾಗಾಗಿ ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಗಣಪತಿಗೆ ಮೋದಕವನ್ನ ತಯಾರು ಮಾಡ್ಕೊಳ್ಳೋಣ ಅಂತ ಹೇಳಿ ತೆಂಗಿನಕಾಯಿನ ಒಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಒಡ್ಕೊಂಡು ತುರ್ಕೊಳ್ತಾ ಇದ್ದೀನಿ. ಗಣಪತಿಗೂ ಕೂಡ ಹಬೆಯಲ್ಲಿ ಬೇಯಿಸಿದ ಮೋದಕ ಅಂದ್ರೆ ತುಂಬಾ ಇಷ್ಟ. ನನ್ನ ಮಗನಿಗೂ ಕೂಡ ಹಬೆಯಲ್ಲಿ ಬೇಯಿಸಿರೋ ಮೋದಕ ಅಂದ್ರೆ ತುಂಬಾ ಇಷ್ಟ. ಅವನಿಗೆ ತುಪ್ಪ ಹಾಕೊಂಡು ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಅವನಿಗೂ ಇಷ್ಟ ಅಂತನೂ ಮತ್ತೆ ಗಣಪತಿಗೂ ಶ್ರೇಷ್ಠವಾದ ನೈವೇದ್ಯ ಅಂತನೂ ಕೂಡ ಎರಡೂ ಕೂಡ ಆಗತ್ತೆ ಕೆಲಸ. ಮಗನಿಗೂ ಸಂತೋಷ ಆಗತ್ತೆ, ಹಾಗೆ ಗಣಪತಿಗೂ ಸಂತೋಷ ಆಗತ್ತೆ ಅನ್ನೋ ಉದ್ದೇಶದಿಂದ ಇವತ್ತು ನಾನು ಮೋದಕವನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಹಾಗೆ ನನ್ನ ಮಗಳು ಖುಷಿ ಕೂಡ ಹೇಳಿದ್ಲು, ಅಮ್ಮ ನಾಳೆ ಸಂಕಷ್ಟಹರ ಚತುರ್ಥಿ ಇದೆಯಲ್ಲಮ್ಮ, ಕಡುಬು ಮಾಡು, ಉಸುಳಿ ಮಾಡು, ಕಡಲೆಕಾಳು ಉಸುಳಿ ಮಾಡು. ಅವಳಿಗೆ ಕಡಲೆಕಾಳು ಉಸುಳಿ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಹಾಗಾಗಿ ಇವತ್ತು ನಾನು ಅವನಿಗೂ ಇಷ್ಟ ಅಂತೇಳಿ ಕಡುಬು ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳ ಖುಷಿಗೂ ಇಷ್ಟ ಅಂತೇಳಿ ಕಡಲೆಕಾಳು ಉಸುಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಅಂತೇಳಿ ನಾನು ಇವತ್ತು ಬೆಳಗಿನ ತಿಂಡಿಗೆ ಗೋಧಿ ಕಡಿಯ ಬಿಸಿಬೇಳೆಬಾತ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಗೋಧಿ ಕಡಿ ಬಿಸಿಬೇಳೆಬಾತು ನೀವು ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಸಾಮಾನ್ಯವಾಗಿ ಇದನ್ನು ಯಾರು ಮಾಡಿದ್ದು ನಾನು ನೋಡಿಲ್ಲ. ಅಂದ್ರೆ ನಮ್ಮ ಮನೆಯಲ್ಲಿ ನಾನು ಏನಾದರೂ ವಿಶೇಷ ದಿನಗಳಲ್ಲಿ, ಉಪವಾಸ ಇದ್ದ ದಿನಗಳಲ್ಲಿ ಗೋಧಿ ಕಡಿಯ ಬಿಸಿಬೇಳೆಬಾತ್ ಮಾಡ್ತೀನಿ ಸ್ನೇಹಿತರೆ. ಅಂದ್ರೆ ನಾವೇನು ಗೋಧಿ ಕಡಿ ಬಳಸಿ ಪಾಯಸ ಮಾಡ್ತೀವಲ್ವಾ ಅಲ್ವಾ ಅದನ್ನೇ ನಾನು ಅದೇ ಗೋಧಿ ಕಡಿಯನ್ನ ಬಳಸಿ ಬಿಸಿಬೇಳೆಬಾತ್ ಮಾಡ್ತೀನಿ ಸ್ನೇಹಿತರೆ. ಏನ್ ಈ ಗೋಧಿ ಕಡಿ ಬಿಸಿಬೇಳೆಬಾತ್ ಮಾಡ್ತಿದ್ದೀನಲ್ಲ, ಉಪವಾಸ ಇದ್ದವರು ತಿನ್ನೋದಾದ್ರೆ ಇದಕ್ಕೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿಯನ್ನ ಹಾಕೋಬಾರ್ದು. ಇಲ್ಲ ಮಾಮೂಲಿಯಾಗಿ ತಿನ್ನೋದಾದ್ರೆ ಖಂಡಿತ ಇವೆರಡನ್ನ ಬೆರೆಸಿ ಮಾಡ್ಕೊಳ್ರಿ. ನಾನಿಲ್ಲಿ ಬೇರೆದ್ದೇ ರೀತಿಯ ಹದದಲ್ಲಿ ನಿಮಗೆ ಬಿಸಿಬೇಳೆಬಾತನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿಯ ಬಿಸಿಬೇಳೆಬಾತನ್ನ ನಾನು ಬೇರೆ ರೀತಿಯಲ್ಲಿ ಮಾಡ್ತೀನಿ. ಅದಕ್ಕೆ ಎಲ್ಲಾ ರೀತಿಯ ಸಾಂಬಾರ್ ಪದಾರ್ಥಗಳನ್ನ ಹುರ್ಕೊಂಡು ಪುಡಿ ಮಾಡಿಟ್ಕೊಂಡು ಅದನ್ನ ಮಾಡ್ತೀನಿ. ಆದ್ರೆ ಗೋಧಿ ಕಡಿದನ್ನ ಬೇಳೆಬಾತನ್ನ ಬೇರೆ ರೀತಿ ಮಾಡ್ತೀನಿ ಸ್ನೇಹಿತರೆ. ಹಾಗೆ ಕಾಯನ್ನ ತುರ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿ ಹಸಿ ಕಾಯನ್ನ ಹುರ್ಕೊಳ್ತಾ ಇದ್ದೀನಿ. ಆ ಕಡೆ ಕಡಲೆಕಾಳನ್ನ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ನಾವು ಮೊದಲು ಸಣ್ಣವರಿದ್ದಾಗ ಅಮ್ಮನ ಹತ್ರ ಎಷ್ಟೊಂದು ಹಠ ಮಾಡ್ತೀವಲ್ವಾ, ಅಮ್ಮ ನನಗೆ ಅದ್ ಬೇಕು ಇದ್ ಬೇಕು ಅಂತೇಳಿ ಹಠ ಮಾಡ್ತೀವಿ. ಅದೇ ಮದುವೆ ಆದ ತಕ್ಷಣ ಏನಾಗ್ಬಿಡ್ತೀವಿ ಅಂದ್ರೆ ಅಂದ್ರೆ ನಾವೊಂದು ಸಮರ್ಪಣೆ ಆಗ್ಬಿಡ್ತೀವಿ ಒಂದು ಕುಟುಂಬಕ್ಕೆ. ಅಂದ್ರೆ ಗಂಡನಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು. ಅಂದ್ರೆ ಮಕ್ಳಿಗೆ ಏನಿಷ್ಟ, ಗಂಡನಿಗೆ ಏನಿಷ್ಟ ಅಂತ ಹೇಳಿ ನಾವು ಅವ್ರು ಇಷ್ಟಪಟ್ಟದನ್ನ ಪಟ್ಟದನ್ನ ಮಾಡ್ಕೊಡ್ಲಿಕ್ಕೆ ಶುರು ಮಾಡ್ತೀವಿ. ಇದೇ ಅಲ್ವಾ ಹೆಣ್ಣಿನ ತ್ಯಾಗ ಅಂದ್ರೆ ಸ್ನೇಹಿತರೆ. ಅಂದ್ರೆ ಹೆಣ್ಣಿನ ಮಹತ್ವ ಬಹಳಷ್ಟಿದೆ. ಅಂದ್ರೆ ಅವಳು ತನ್ನನ್ನ ತಾನು ಗಂಧದ ಕೊರಡಿನಂತೆ ಸವಸ್ತಾಳೆ. ಅಂದ್ರೆ ತನ್ನ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅನ್ನೋದೇ ಅವಳ ಉದ್ದೇಶ ಆಗಿರತ್ತೆ. ಗಂಧ ಹೇಗೆ ತಾನು ಸವದ್ರು ಕೂಡ ಒಳ್ಳೆಯ ಪರಿಮಳ ಕೊಡತ್ತೆ, ದೇವ್ರ ಪೂಜೆಗೆ ಒಂದು ಸಮರ್ಪಣೆ ಆಗತ್ತಲ್ಲ, ಅದೇ ತರ ಒಂದು ಅದೇ ತರ ಒಂದು ಹೆಣ್ಣು ಕೂಡ. ಅಂದ್ರೆ ಮೊದ್ಲೆಲ್ಲ ಅಂದ್ರೆ ಮದುವೆ ಆಗೋಕ್ಕಿಂತ ಮೊದಲು ಅಮ್ಮನ ಹತ್ರ ತುಂಬಾ ಹಠ ಮಾಡ್ತೀವಿ, ನಮ್ಗೆ ಅದೇ ಬೇಕು, ನನಗೆ ಇದೇ ಬೇಕು, ಅದೇ ತರ ತಿಂಡಿ ಬೇಕು, ಎಲ್ಲ ರೀತಿ ಮಾಡಿಸ್ಕೊಂಡು ತಿಂತೀವಿ ತವ್ರ ಮನೇಲಿ. ಅದೇ ನಾವು ದೊಡ್ಡವರಾಗಿ ನಮ್ಗೊಂದು ಮದುವೆ ಆಗಿ ಕುಟುಂಬ ಅಂತ ಹೇಳಿ ಆಗಿ ಮಕ್ಕಳು ಅಂತ ಹೇಳಿ ಆಗ್ಬಿಟ್ರೆ ನಾವೇ ಸಮರ್ಪಣೆ ಆಗ್ಬಿಡ್ತೀವಿ. ಅಂದ್ರೆ ಅವ್ರಿಗೆ ಏನ್ ಬೇಕು, ಅವ್ರಿಗೆ ಏನ್ ಬೇಕು ಅಂತ ಹೇಳಿ ಕೇಳೋದು, ಮಾಡೋದು, ಹಾಗೆ ಅವ್ರು ಯಾವ ರೀತಿ ಬಯಸ್ತಾರೋ ಆ ರೀತಿ ಇರೋದು, ಈ ರೀತಿಯಾಗಿ ನಾವು ನಮ್ಮನ್ನ ಸಮರ್ಪಣೆ ಮಾಡ್ಕೊಳ್ತೀವಿ. ಹಾಗೆ ನಾನಿಲ್ಲಿ ಕೊಬ್ಬರಿ ಬೆಲ್ಲವನ್ನ ತುಪ್ಪದ ಜೊತೆ ಹಾಕಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನ ಕುಟ್ಟಿ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಜಾಯಿಕಾಯಿ ಇದ್ರೆ ಜಾಯಿಕಾಯಿ ಪುಡಿಯನ್ನು ಕೂಡ ಸ್ವಲ್ಪ ಹಾಕೋಬಹುದು, ಅದು ಕೂಡ ತುಂಬಾ ಪರಿಮಳ ಕೊಡುತ್ತೆ, ತುಂಬಾ ರುಚಿನೂ ಕೂಡ ಕೊಡುತ್ತೆ. ಹಾಗೆ ಅದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ನಿದ್ದೆ ಬರಲ್ಲ ಅಂತ ಅಂದವರು, ನಿದ್ದೆ ಪ್ರಮಾಣ ಕಡಿಮೆ ಇರುತ್ತೆ ಅಂದವರು ಜಾಯಿಕಾಯಿ ಪುಡಿಯನ್ನ ಹಾಲಿಗೆ ಹಾಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ದಿನನಿತ್ಯ ಕುಡಿಯೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ ಸ್ನೇಹಿತರೆ. ಹಂಗಂತ ಆರೋಗ್ಯಕ್ಕೆ ಹಾನಿಕರ ಅಲ್ವೇ ಅಲ್ಲ. ನಾವು ಸಣ್ಣ ಪಾಪು ಇದ್ದಾಗ ಒಂದು ತಿಂಗಳು ಪಾಪುವಿಗೆ ಜಾಯಿಕಾಯನ್ನ ಕೂಡ ದಿನನಿತ್ಯ ತೇದು ತಿನ್ನಿಸ್ತೀವಿ. ತೇದು ತೇ ಎರಡು ರೌಂಡ್ ತೇದು ತಿನ್ನಿಸ್ತೀವಿ. ಜಾಸ್ತಿ ತೇದ್ಬಾರ್ದು ಅಂತ ನಮ್ಮಮ್ಮ ಹೇಳ್ತಿದ್ರು, ಯಾಕಂದ್ರೆ ಮಗುಗೆ ಗಾಢವಾಗಿ ನಿದ್ದೆ ಮಾಡ್ಬಿಡುತ್ತೆ, ಹಾಗಾಗಿ ಎರಡು ಸುತ್ತು ತೇದು ತಿನ್ಸು ಸಾಕು ಅಂತ ನಮ್ಮಮ್ಮ ಹೇಳ್ತಿದ್ರು ಸ್ನೇಹಿತರೆ. ನಿಮ್ಗೂ ಈ ವಿಚಾರ ಗೊತ್ತಿದ್ದೇ ಇರತ್ತೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಅವರಮ್ಮ ಈ ವಿಚಾರವನ್ನ ತಿಳಿಸ್ಕೊಟ್ಟೇ ಕೊಟ್ಟಿರ್ತಾರಲ್ವಾ. ಅಂದ್ರೆ ಒಂದು ಮಗು ಹುಟ್ಟಿದ ಮೇಲೆ ಒಂದು ತಿಂಗಳ ನಂತರ ಅದಕ್ಕೆ ಖಾರ ಅಂತ ತಿನ್ನಿಸ್ತಾರೆ. ಅಂದ್ರೆ ಜಾಯಿಕಾಯಿ, ಹುಣಸೆ ಬೀಜ, ಲವಂಗ, ಉತ್ತುತ್ತಿ, ಗೋಡಂಬಿ ಮತ್ತೆ ಬಾದಾಮಿ, ಮೆಣಸಿನಕಾಳು, ಬಜೆ ಈ ರೀತಿ ಎಲ್ಲ ಪದಾರ್ಥಗಳನ್ನ ಆ ಮಗುವಿಗೆ ಸ್ವಲ್ಪ ತೇದು ತಿನ್ನಿಸ್ತಾರೆ. ಇದರಿಂದ ಮಗುವಿನ ಎದೆಯಲ್ಲಿ ಕಫ ಕಟ್ಕೊಂಡಿರತ್ತೆ, ಅದು ಕ್ಲಿಯರ್ ಆಗತ್ತೆ. ಮತ್ತೆ ಮಗುವಿನ ನಾಲ್ಗೆ ತೆಳು ಆಗತ್ತೆ, ಅದರಿಂದ ಅದು ತುಂಬಾ ಚೆನ್ನಾಗಿ ಮಾತಾಡತ್ತೆ ಅಂತ.
ಹುಣಸೆ ಬೀಜ ಮಗುವಿನ ಎಲುಬುಗಳನ್ನು ಗಟ್ಟಿ ಮಾಡ್ತವೆ. ಹೀಗೆ ಹಾಗೆ ಲವಂಗ ಕಫ ಕರಗಿಸುತ್ತೆ, ಬಜೆ ನಾಲ್ಗೆನ ತುಂಬ ತೆಳುವು ಮಾಡುತ್ತೆ. ಹೀಗೆ ಒಂದೊಂದು ರೀತಿಯ ಮಹತ್ವ ಒಂದೊಂದು ಪದಾರ್ಥಗಳಿಗೆ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಈ ರೀತಿಯಾಗಿ ನಾವೆಲ್ಲರೂ ಬಳಸ್ತಾ ಇದ್ವಿ. ನಾನಂತೂ ನನ್ನ ನಾಲ್ಕು ಜನ ಮಕ್ಕಳಿಗೂ ಇದೇ ರೀತಿ ಪದ್ಧತಿ ಮಾಡಿ ಬೆಳೆಸಿದ್ದೀನಿ ಸ್ನೇಹಿತರೆ.
ಕಡಲೆಕಾಳನ್ನ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎರಡು ಹಸಿಮೆಣಸು, ಸ್ವಲ್ಪ ಶುಂಠಿನ ಜಜ್ಕೊಳ್ತಾ, ಸ್ವಲ್ಪ ತರಿ ತರಿಯಾಗಿ ಜಜ್ಜಿಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಯನ್ನ ತುರಿದಿಟ್ಕೊಂಡಿದ್ದೀನಿ ಉಸುಳಿಗೆ. ಹೀಗೆ ಸ್ನೇಹಿತರೆ, ನಾವು ಎಷ್ಟಾಗತ್ತೋ ಅಷ್ಟು ನಮ್ಮ ಕುಟುಂಬವನ್ನ ಒಳ್ಳೆ ರೀತಿಯಲ್ಲಿ ಅಷ್ಟು ದೈವಿಕವಾಗಿರ್ಬೋದು, ಭಗವಂತನಲ್ಲಿ ಆರಾಧನೆ ಮಾಡೋದ್ರ ಮೂಲಕ ನಮ್ಮ ಕುಟುಂಬವನ್ನ ಸುರಕ್ಷಿತವಾಗಿಡಪ್ಪ, ಒಳ್ಳೆ ದಾರಿ ತೋರ್ಸಪ್ಪ, ಒಳ್ಳೇದನ್ನ ಮಾಡಪ್ಪ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಕುಟುಂಬದ ಆರೋಗ್ಯದ ಕಡೆಗೂ ಕೂಡ ಗಮನ ಕೊಟ್ಟು ಅವ್ರ ಇಷ್ಟ ಕಷ್ಟಗಳಿಗೆ ಪ್ರತಿಸ್ಪಂದಿಸ್ತೀವಿ. ಇದೇ ಅಲ್ವಾ ಹೆಣ್ಣಿನ ಒಂದು ತ್ಯಾಗ ಅಂದ್ರೆ ಸ್ನೇಹಿತರೆ. ಯಾ ಅಂದ್ರೆ ಹೆಣ್ಣು ಯಾವುದಕ್ಕೂ ಕಡಿಮೆ ಅಲ್ಲ, ಹೆಣ್ಣು ಅಶಕ್ತಳಲ್ಲ, ಹೆಣ್ಣು ತುಂಬಾ ಶಕ್ತಿವಂತಳು. ಆ ಹೆಣ್ಣು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಸ್ನೇಹಿತರೆ. ಆದ್ರೆ ದಾರಿ ಉದ್ದೇಶ ಒಳ್ಳೇದಾಗಿರ್ಬೇಕು, ಆಗ ಮಾತ್ರ ನಮ್ಮ ಜೀವನ ಒಂದು ಸಾರ್ಥಕತೆಯನ್ನ ಪಡ್ಕೊಳ್ಳುತ್ತೆ ಅಲ್ವಾ ಸ್ನೇಹಿತರೆ. ಹಾಗೆ ನಾನು ನೀರ್ ಕುದಿಲಿಕ್ಕೆ ಇಟ್ಟಿದ್ನೆಲ್ಲ, ಸ್ವಲ್ಪ ಉಪ್ಪು ಹಾಕಿ ಅಕ್ಕಿ ಹಿಟ್ಟನ್ನ ಹಾಕಿ ಹಿಟ್ಟನ್ನ ಸ್ವಲ್ಪ ಉಕ್ಕರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ನಾನು ಈ ಕಾಯಿ ಹೂರಣವನ್ನ ಮಾಡ್ಕೊಂಡಿದ್ನಲ್ಲ, ಅದನ್ನ ಸ್ವಲ್ಪ ತಣಿಲಿಕ್ಕೆ ಪ್ಲೇಟಲ್ಲಿ ಹರಡಿ ಇಡ್ತಾ ಇದ್ದೀನಿ ಸ್ನೇಹಿತರೆ.
ನಾವು ಇಂಥದ್ದೇ ಮಾಡಬೇಕು ಅಂತೇಳಿ ಹಿಂದಿನ ದಿನ ತಯಾರಿ ಮಾಡ್ಕೊಂಡ್ವಿ ಅಂದ್ರೆ ಖಂಡಿತ ಮಾರನೇ ದಿನ ನಮಗದು ಕೆಲಸ ಸುಲಭ ಆಗುತ್ತೆ ಸ್ನೇಹಿತರೆ.
ಹಾಗೆ ಉಸುಳಿಗೆ ಒಗ್ಗರಣೆಯನ್ನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಕರ್ಬೇವನ್ನ ಹಾಕೊಳ್ತಾ ಇದ್ದೀನಿ. ಹಸಿಮೆಣಸು ಶುಂಠಿನ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನ ಹಾಕೊಳ್ತೀನಿ. ನಂತರ ಕಾ ಕಡಲೆಕಾಳನ್ನ ಹಾಕೊಂಡು ಸ್ವಲ್ಪ ಅರಿಶಿನವನ್ನ ಹಾಕೊಂಡು ನಾನು ಕಡಲೆಕಾಳನ್ನ ಹಾಕೊಳ್ತಾ ಇದ್ದೀನಿ. ಕಡಲೆಕಾಳಿಗೆ ಉಪ್ಪು ಹಾಕೊಂಡು ಬೇಯಿಸಿರೋದ್ರಿಂದ ನಾನಿಲ್ಲಿ ಒಗ್ಗರಣೆಗೆ ಉಪ್ಪನ್ನ ಹಾಕೊಳ್ತಾ ಇಲ್ಲ ಸ್ನೇಹಿತರೆ. ನಾನು ಪ್ರತಿ ಗುರುವಾರ ಈ ಕಡಲೆಕಾಳು ಉಸುಳಿಯನ್ನ ಮಾಡೇ ಮಾಡ್ತೀನಿ ಬಾಬಾರವರ ನೈವೇದ್ಯಕ್ಕಾಗಿ. ಹಾಗೆ ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಪತಿಗೂ ಕೂಡ ಈ ನೈವೇದ್ಯ ಬಹಳ ಇಷ್ಟ ಅಂತ ಹೇಳಿ ಎರಡಕ್ಕೂ ಆಯ್ತು ಅಂತ ಹೇಳಿ ಈ ನೈವೇದ್ಯವನ್ನ ಕೂಡ ಇವತ್ತು ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಮೊದಲಿಗೆ ಪೂಜೆ ಆದ ತಕ್ಷಣ ಹಣ್ಣು, ಹಸಿ ಕಡಲೆಕಾಳು, ಬೆಲ್ಲ, ಪಂಚಕಜ್ಜಾಯವನ್ನ ನೈವೇದ್ಯ ಮಾಡಿದ್ದೀನಿ. ಹಾಗೆ ಮತ್ತೆ ಇವತ್ತು ವಿಶೇಷವಾಗಿ ದಿನ ಆಗಿರೋದ್ರಿಂದ ಸ್ವಲ್ಪ ಕಡಲೆಕಾಳು ಉಸುಳಿ ಮತ್ತೆ ಕಡುಬನ್ನ ಕೂಡ ಹಾಗೆ ಮೋದಕವನ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ಕುಟುಂಬದಲ್ಲಿ ಗಂಡ ಹೆಂಡತಿ ಸ್ವಲ್ಪ ಅನುಸರಿಸ್ಕೊಂಡು ನಡೆದ್ಬಿಟ್ರೆ
ಆ ಕುಟುಂಬದಲ್ಲಿ ಯಾವುದೇ ರೀತಿ ಸಮಸ್ಯೆಗಳೇ ಬರೋದಿಲ್ಲ. ಆದ್ರೆ ಒಂದೊಂದ್ಸರಿ ಏನಾಗತ್ತೆ ಅಂದ್ರೆ ಗಂಡ ಹೆಂಡತಿ ಸಂಬಂಧದ ಮಧ್ಯೆ ಬೇರೆ ಸಂಬಂಧಗಳು ಬಂದು, ಯಾವುದೋ ನಾದ್ನಿ, ಅತ್ತೆ, ಹೀಗೆ ಮಾವ, ಹೀಗೆ ಬೇರೆ ಬೇರೆ ಯಾವುದೋ ರೀತಿಯ ಸಂಬಂಧಗಳು ಕೆಲವೊಂದ್ಸರಿ ಗಂಡ ಹೆಂಡತಿ ಸಂಬಂಧವನ್ನ ಚದುರಿಸ್ಬಿಡ್ತಾವಿಲ್ಲ ಅಂತಲ್ಲ ಕೆಲವು ಮಾತುಗಳಿಂದ. ಅಂತ ಸಂದರ್ಭದಲ್ಲಿ ನಾವು ಹೆಣ್ಣಾಗಿ ಜಾಣ್ಮೆಯನ್ನು ಉಪಯೋಗಿಸ್ಕೊಳ್ಬೇಕು. ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ಒಂದು ಒಳ್ಳೆ ರೀತಿಯಲ್ಲಿ ನಾವು ವಿಚಾರವನ್ನ ಮಾಡ್ಕೊಂಡು ಮಾಡ್ಕೊಂಡು ಜೀವನದಲ್ಲಿ ಹೆಜ್ಜೆ ಇಡಬೇಕು.
ಆಗ ಮಾತ್ರ ನಾವು ಒಳ್ಳೆ ರೀತಿಲಿ ಜೀವನವನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ. ಗಂಡ ಹೊರಗಡೆ ಹೋಗಿ ದುಡಿತಾ ಇರ್ತಾರೆ, ಅವ್ರಿಗೆ ಮನೇಲಿ ಏನ್ ನಡೆಯುತ್ತೆ ಅಂತೇಳಿ ಅಷ್ಟಾಗಿ ಸರಿಯಾಗಿ ಗೊತ್ತಿರೋದಿಲ್ಲ. ಹಾಗಾಗಿ ದಿಢೀರನೆ ಯಾರೋ ಹೇಳಿದ ಮಾತುಗಳನ್ನ ಕೇಳಿ ಅವರು ಕೂಡ ಒಂದೊಂದ್ಸರಿ ನಮ್ಮ ಮೇಲೆ ರೇಗ್ ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಆ ವಿಚಾರವನ್ನ ಮನವರಿಕೆಯಾಗಿಸೋ ಹಾಗೆ ನಾವು ಒಂದು ಒಳ್ಳೆ ರೀತಿಲಿ ಸಮಯ ಸಂದರ್ಭವನ್ನ ಹೊಂದಿಸ್ಕೊಳ್ಬೇಕು. ಆಗ ಮಾತ್ರ ನಾವು ಒಂದು ಒಳ್ಳೆ ರೀತಿಲಿ ಜೀವನವನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ. ಎಲ್ಲರ ಮನೆಯಲ್ಲೂ ಒಂದೇ ತರ ಇರೋದಿಲ್ಲ. ಕೆಲವರು ಬಹಳ ಚೆನ್ನಾಗಿ ಅತ್ತೆ ಸೊಸೆ ಆಗಿರ್ಬೋದು, ಮಾವ ಆಗಿರ್ಬೋದು, ಮೈದ್ನ ನಾದ್ನಿಯರು ತುಂಬಾ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡಿರ್ತಾರೆ. ಕೆಲವೊಂದು ಮನೆಗಳಲ್ಲಿ ಆ ರೀತಿ ಆಗೋದೇ ಇಲ್ಲ. ಕೆಲವೊಂದ್ಸರಿ ಅವರಿಂದನೇ ಜಗಳ ಸೃಷ್ಟಿ ಆಗ್ಬಿಡುತ್ತೆ, ಗಂಡ ಹೆಂಡತಿ ಬೇರೆ ಬೇರೆ ಆಗೋ ಸಂದರ್ಭ ಕೂಡ ಬರುತ್ತೆ. ಹಾಗಾಗಿ ನಾವಿಲ್ಲಿ ಗಂಡ ಹೆಂಡತಿ ಜೀವನ ಮಾಡೋದು, ಇಡೀ ಜೀವನ ನಾವು ಒಟ್ಟಾಗಿರ್ಲೇಬೇಕು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬೇರೆಯವರ ಮಾತಿಗೆ ಅಷ್ಟಾಗಿ ಕಿವಿ ಕೊಳ್ಳೇಬಾರ್ದು. ಕೇಳ್ಬೇಕು ಅವ್ರ ಮಾತನ್ನ, ಕೇಳೋದು ಕೇಳಬಾರ್ದು ಅಂತ ಹೇಳ್ತಾ ಇಲ್ಲ. ಆದ್ರೆ ಯಾವ್ದು ಸರಿ ಯಾವ್ದು ತಪ್ಪು, ಏನ್ ಇಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಕೂಲಂಕುಷವಾಗಿ ವಿಮರ್ಶೆ ಮಾಡ್ಬೇಕು, ಚರ್ಚೆ ಮಾಡ್ಬೇಕು. ಇಲ್ಲ ಅಂದ್ರೆ ನಾವು ದಿಢೀರನೆ ದುಡುಕಿ ಏನಾದ್ರೂ ಜಗಳ ಸಮಸ್ಯೆ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ನಮ್ ಜೀವನನೇ ಹಾಳಾಗೋದಲ್ವಾ? ಎತ್ತೇರಿಗೆ ಕೋಣ ನೀರಿಗೆ ಅನ್ನಂಗಾಗ್ಬಿಡತ್ತೆ. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳು ಬರ್ತವೆ, ಇಲ್ಲ ಅಂತಲ್ಲ. ಗಂಡ ಹೆಂಡತಿ ಸಂಬಂಧ ಅನ್ನೋದು ಒಂದು ಬಹಳ ಪವಿತ್ರವಾದ ಸಂಬಂಧ. ಆದ್ರೆ ಅದು ಭಿನ್ನ ಭಿನ್ನ ಅಭಿಪ್ರಾಯಗಳನ್ನ ಹೊಂದಿರತ್ತೆ. ಯಾಕಂದ್ರೆ ನಾವೆಲ್ಲೋ ಬೆಳೆದಿರ್ತೀವಿ, ಅವರೆಲ್ಲೋ ಬೆಳೆದಿರ್ತಾರೆ. ನಮ್ಮಿಬ್ಬರ ಜೀವನ ಒಟ್ಟಾರೆಯಾಗಿ ನಡೆಯುವಂತೆ ಆ ಭಗವಂತ ಮಾಡಿರ್ತಾನೆ ಅಂದ್ರೆ ಅದು ಋಣಾನುಬಂಧ, ಕರ್ಮಕ್ಕನುಸಾರವಾಗಿ ಮತ್ತೆ ನಾವು ಈ ಜನ್ಮದಲ್ಲಿ ಸೇರಿರ್ತೀವಿ. ಅದಂತೂ ಸತ್ಯವಾದ ಮಾತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಜೀವನವನ್ನ ಅನುಸರಿಸ್ಕೊಂಡು ಹೋಗ್ಬಿಟ್ರೆ ಜೀವನದಲ್ಲಿ ನಾವು ಗೆಲ್ತೀವಿ. ಹಾಗಂತ ತುಂಬಾನೇ ಸಹಿಸ್ಕೋಬೇಕು, ಗಂಡ ಕೊಡೋ ಕಷ್ಟನ ಅತ್ತೆ ಮಾವ ಕೊಡೋ ಕಷ್ಟನ ಸಹಿಸ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಅದಕ್ಕೊಂದು ದಾರಿನೂ ಕಂಡುಕೊಳ್ಬೋದು. ಹಾಗೆ ನಾವು ಕೂಡ ಸೊಸೆಯರಾಗಿದ್ದೀವಿ ಅಂದ್ರೆ ನಮ್ದು ಕೂಡ ಕೆಲವು ಕರ್ತವ್ಯಗಳಿರ್ತವೆ. ಅತ್ತೆ ಮಾವನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು. ಯಾಕಂದ್ರೆ ಒಂದು ಇಪ್ಪತ್ತೈದು ವರ್ಷ ನಾವು ತವ್ರ ಮನೇಲಿ ಇರ್ತೀವಿ ಅಂದ್ರೆ ಇನ್ನು ಎಪ್ಪತ್ತೈದು ವರ್ಷ ಒಟ್ಟಾರೆಯಾಗಿ ನಾವು ನೂರು ವರ್ಷ ಆಯಸ್ಸು ಅಂದ್ರೆ ಒಂದು ಎಪ್ಪತ್ತೈದು ವರ್ಷ ನಾವು ಗಂಡನ ಮನೆಯಲ್ಲೇ ಬಾಳೋದಲ್ವಾ? ಅಂದ್ರೆ ತವ್ರ ಮನೆಗಿಂತ ಹೆಚ್ಚಿನ ಸಮಯವನ್ನ ನಾವು ಗಂಡನ ಮನೆಯಲ್ಲೇ ಕಳೆಯೋದು. ಹಾಗಾಗಿ ಅತ್ತೆ ಮಾವನ್ನೇ ನಾವು ಅಪ್ಪ ಅಮ್ಮ ಅಂತೇಳಿ ಅನ್ಕೊಳ್ಬೇಕು. ಒಂದ್ ಮಾತು ಬರತ್ತೆ ಹೋಗುತ್ತೆ, ನಾವೇ ಸುಧಾರಿಸ್ಕೊಂಡು ಹಿಂದೆ ಸರಿಬೇಕು. ಅವರು ಕಷ್ಟಪಟ್ಟು ಅವ್ರ ಮಕ್ಕಳನ್ನ ಸಾಕಿರ್ತಾರೆ, ಮಗನ ಶ್ರೇಯಸ್ಸನ್ನೇ ಕೂಡ ಅತ್ತೆ ಮಾವನು ಬಯಸಿರ್ತಾರಲ್ವಾ? ಹಾಗಾಗಿ ಅಷ್ಟಾಗಿ ನಾವು ಸಣ್ಣ ಪುಟ್ಟ ವಿಚಾರನ ದೊಡ್ಡಕ್ ಮಾಡಿ ಜಗಳ ಮಾಡ್ಕೋಬಾರ್ದು. ಇಲ್ಲಿ ನೋಡ್ರಿ, ನಾನೀಗ ಆ ಹಿಟ್ಟನ್ನ ಏನು ಉಕ್ಕರಿಸ್ಕೊಂಡಿದ್ನಲ್ಲ ಅದನ್ನ ಮಣೆ ಮೇಲೆ ಹಾಕಿ ಒಂದ್ ಸ್ವಲ್ಪ ತುಪ್ಪವನ್ನ ಹಾಕಿ ನಾದ್ಕೊಳ್ತಾ ಇದ್ದೀನಿ. ಇದರಿಂದ ಇದರಿಂದ ಮೋದಕ ತುಂಬಾ ರುಚಿಯಾಗಿರುತ್ತೆ ತಿನ್ಲಿಕ್ಕೆ. ಹಾಗಾಗಿ ಸ್ವಲ್ಪ ತುಪ್ಪ, ಒಂದು ಅರ್ಧ ಸ್ಪೂನ್ ಒಂದ್ ಸ್ಪೂನ್ ತುಪ್ಪವನ್ನ ಹಾಕೊಂಡು ಮಾಡ್ಕೊಳ್ರಿ. ಕೈಯಲ್ಲೇ ಒತ್ತಿ ಒತ್ತಿ ಅಗ್ಲ ಮಾಡ್ಕೊಂಡು ಕೂಡ ಹೂರಣವನ್ನ ತುಂಬಿ, ಕಾಯಿ ಹೂರಣವನ್ನ ತುಂಬಿ ಮೋದಕವನ್ನ ಮಾಡ್ಕೊಳ್ಬೋದು. ಇಲ್ಲ ಕಷ್ಟ ಆಗುತ್ತೆ ಅಂದ್ರೆ ಈ ರೀತಿ ಸ್ವಲ್ಪ ಹಿಟ್ಟು ಹಾಕಿ ಸ್ವಲ್ಪ ಲಟ್ಟಿಸ್ಕೊಂಡು ನಂತರ ಅದರಲ್ಲಿ ನಾವು ಕಾಯಿ ಹೂರಣವನ್ನ ತುಂಬಿ ಈ ಆಕಾರವನ್ನ ಕೊಟ್ಟು ಮೋದಕವನ್ನ ಮಾಡ್ಕೋಬಹುದು ಸ್ನೇಹಿತರೆ. ಮೋದಕ ಎಲ್ಲರೂ ಮೋದಕ ಎಲ್ಲರೂ ಒಂದೇ ತರ ಮಾಡ್ಬೇಕು ಅಂತ ಇಲ್ಲ. ಅಂದ್ರೆ ಅವ್ರಿಗೆ ಯಾವ್ಯಾವ ರೀತಿ ಬರುತ್ತೋ ಆ ರೀತಿ ಮಾಡ್ಕೊಂಡ್ರೆ ಸಾಕು. ಭಗವಂತ ನೋಡೋದು ನಮ್ಮ ಭಕ್ತಿಯನ್ನೇ ಹೊರತು ನೋಡೋದು ನಮ್ಮ ಭಕ್ತಿಯನ್ನ, ನಮ್ಮ ಶುದ್ಧತೆಯನ್ನ, ನಮ್ಮ ಪ್ರೀತಿಯನ್ನ, ನಮ್ಮ ಕಾಳಜಿಯನ್ನ. ಅಂದ್ರೆ ನಾವು ಅವನಿಗೆ ಏನಾದ್ರೂ ಒಂದು ಸಮರ್ಪಣೆ ಮಾಡ್ಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಾವು ಏನಾದ್ರೂ ಮಾಡ್ತಾ ಇರ್ತೀವಲ್ವ, ಆ ಉದ್ದೇಶವನ್ನ ನೋಡ್ತಾರೆ ಹೊರತು ನಾವು ಅದೇ ಆಕಾರದಲ್ಲಿ ಮಾಡಬೇಕು, ಇದೇ ಆಕಾರದಲ್ಲಿ ಮಾಡಬೇಕು ಅನ್ನೋದನ್ನ ನೋಡೋದಿಲ್ಲ ಸ್ನೇಹಿತರೆ. ಏನೋ ನಾವು ಅವರಿಗೆ ಪ್ರೀತಿಪೂರ್ವಕವಾಗಿ ಒಂದು ರೀತಿಯಲ್ಲಿ ಮಾಡಿ ಅರ್ಪಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾವು ಅನ್ಕೊಂಡಿದೀವಿ. ಅದೇ ರೀತಿ ನಾವು ಸ್ವಲ್ಪ ಶ್ರಮಪಟ್ಟು ಮಾಡಬೇಕಷ್ಟೇ. ಈ ರೀತಿ ಅರ್ಶಿಣದೆಲೆಯಲ್ಲಿ ನಾನು ಆ ಮೋದಕಗಳನ್ನು ಇಟ್ಟು ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ನೋಡ್ರಿ, ಕೆಲವೊಂದು ಸಾರಿ ಅಪ್ಪ, ತಂದೆ, ತಾಯಿ ನಮ್ಮ ಮಧ್ಯೆನೇ ಜಗಳ ಆಗ್ಬಿಡುತ್ತೆ, ಎಷ್ಟೊಂದು ಸರಿ ಆಗಿರತ್ತಲ್ವ. ಹಾಗೆ ಇದು ಕೂಡ ಒಂದೊಂದು ಸರಿ ಬರುತ್ತೆ ಹೋಗುತ್ತೆ. ಅತ್ತೆ ಮನೆಯಲ್ಲೂ ಅತ್ತೆ ಮಾವನ ಜೊತೆಗೂ ಕೂಡ ಒಂದೊಂದ್ಸರಿ ಮನಸ್ತಾಪಗಳಾಗ್ತವೆ ಅಂತೇಳಿ ನಾವೇ ಅನುಸರಿಸ್ಕೊಂಡು ಜಾಣ್ಮೆಯಿಂದ ಸಂಸಾರವನ್ನು ತೂಗಿಸ್ಕೊಂಡು ಹೋಗಲೇಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಅಮ್ಮ ಆಗಿರ್ಬೋದು, ಅವರು ಕೂಡ ವಯಸ್ಸಲ್ಲಿ ಇವೆಲ್ಲ ಪರಿಸ್ಥಿತಿಗಳನ್ನು ಎದುರಿಸಿರ್ತಾರೆ. ಎದುರಿಸಿದ ಮೇಲೆ ಅವರ ಜೀವನ ಪರಿಪೂರ್ಣವಾಗಿರುತ್ತೆ. ಹಾಗಾಗಿ ನಾವು ಕೂಡ ನಮ್ಮ ಜೀವನದಲ್ಲಿ ಇಂತಹ ಸಮಸ್ಯೆಗಳನ್ನ ಎದುರಿಸೋ ಸಂದರ್ಭ ಬಂದೇ ಬರುತ್ತೆ. ಇಲ್ಲಿ ಭಗವಂತ ಶ್ರಮ ಇಲ್ಲದೆ ಯಾವುದನ್ನು ಕೊಡೋದಿಲ್ಲ ಸ್ನೇಹಿತರೆ. ಎಲ್ಲವನ್ನ ಶ್ರಮಪಟ್ಟೆ ನಾವು ಗಳಿಸ್ಕೊಳ್ಬೇಕು. ಅದು ಸುಖ ಆದರೂ ಪರವಾಗಿಲ್ಲ, ಏನೇ ಕೆಲಸ ಆದರೂ ಆಯಿತು, ಏನಾದರೂ ಒಂದು ಸಾಧನೆ ಆದರೂ ಆಯಿತು, ಅದರಲ್ಲಿ ಕಷ್ಟ ಇರಬೇಕು, ಪರಿಶ್ರಮ ಇರಬೇಕು. ಪರಿಶ್ರಮ ಇದ್ದಾಗೆ ಅದಕ್ಕೆ ತಕ್ಕ ಫಲವನ್ನು ಭಗವಂತ ಕೊಡ್ತಾನೆ ಸ್ನೇಹಿತರೆ. ನಾವು ಅನ್ಕೊಳ್ತೀವಿ ಇಲ್ಲಿ ಏನು ಬೇಕಾದರೂ ತಪ್ಪು ಮಾಡಿ ನಾವು ಬದುಕ್ಬೋದು ಅಂತೇಳಿ ನಾವು ಅನ್ಕೊಳ್ಬೋದು, ಆದರೆ ನಮ್ಮನ್ನು ಗಮನಿಸೋ ದೃಷ್ಟಿ ಮಾತ್ರ ಮೇಲಿದ್ದೇ ಇರುತ್ತೆ ಸ್ನೇಹಿತರೆ. ಆ ದೃಷ್ಟಿ ಯಾವಾಗಲೂ ನಿರಂತರವಾಗಿ ನಮ್ಮನ್ನು ಗಮನಿಸ್ತಲೇ ಇರುತ್ತೆ. ನಾವು ಮಾಡೋ ವಿಚಾರ ಆಗಿರ್ಬೋದು, ತಪ್ಪುಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ನಾವು ಏನನ್ನ ಉದ್ದೇಶ ಇಟ್ಕೊಂಡಿದ್ದೀವಿ ಅದೆಲ್ಲದರ ಎಲ್ಲವನ್ನ ಆ ಭಗವಂತ ಮೇಲೆ ನೋಡ್ತಾನೆ ಇರ್ತಾನೆ. ನಾವು ಯಾವುದೇ ಅದನ್ನು ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ನಾವಿಲ್ಲಿ ಯಾರ ಕಣ್ಣನ್ನು ತಪ್ಪಿಸಿ ಏನು ಬೇಕಾದರೂ ಮಾಡ್ಬೋದು, ಆದರೆ ಭಗವಂತನ ಕಣ್ಣನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ನಮಗೆ ಮುಂದಿನ ಭವಿಷ್ಯದಲ್ಲಿ ಫಲವಾಗಿ ಸಿಗ್ತಾ ಹೋಗುತ್ತೆ. ಯಾಕಂದರೆ ನಾವು ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೆ ಭಗವಂತ ಸಾಕ್ಷಿಯಾಗಿರ್ತಾನೆ. ಅವನೇ ನಮ್ಮ ಭವಿಷ್ಯ ಯಾವ ರೀತಿ ಆಗಿರಬೇಕು, ನಮ್ಮ ಕರ್ಮಗಳು ಯಾವ ರೀತಿ ಇದ್ವು, ನಮ್ಮ ಉದ್ದೇಶಗಳು ಯಾವ ರೀತಿ ಇದ್ವು, ಅದಕ್ಕೆ ತಕ್ಕ ಹಾಗೆ ಫಲವನ್ನು ಕೊಡಬೇಕು ಅಂತೇಳಿ ಆ ಭಗವಂತ ನಿರ್ಧಾರ ಮಾಡ್ತಾನೆ ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ಬಿಸಿಬೇಳೆಬಾತಿಗೆ ಎಲ್ಲ ತರಕಾರಿಗಳನ್ನು ಹೆಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಹಾಗೆ ಬಟಾಣಿ ಕೂಡ ನಾನು ನೆನೆಸಿ ಎತ್ತಿಟ್ಕೊಂಡಿದ್ದೆ ಸ್ನೇಹಿತರೆ ಹಿಂದಿನ ದಿನ ರಾತ್ರಿನೇ. ಅಂದರೆ ನಾನಿಲ್ಲಿ ಗೋಧಿ ಕಡಿ ಬಿಸಿಬೇಳೆಬಾತಿಗೆ ಇಷ್ಟೊಂದು ತರಕಾರಿಯನ್ನು ಹಾಕಿ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಬೆಳಗಿನ ಆರೋಗ್ಯಕರವಾದ ತಿಂಡಿ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಶುಗರ್ ಇದ್ದವರು, ಅನ್ನ ತಿನ್ನಲ್ಲ ಅಂದವರು, ಹಾಗೆ ಡಯಟ್ ಮಾಡ್ತಾ ಇದ್ದೀನಿ ಅಂದವರು ಕೂಡ ಇದನ್ನ ಆರಾಮಾಗಿ ಈ ಗೋಧಿ ಕಡಿ ಬಿಸಿಬೇಳೆಬಾತನ್ನ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ನಾನು ಮಾಡಿ ತೋರಿಸಿರೋ ರೀತಿಯಲ್ಲಿ ನೀವು ಬಿಸಿಬೇಳೆಬಾತನ್ನ ಮಾಡ್ಕೊಂಡು ತಿಂದ್ರೆ ಅದು ಎಷ್ಟು ರುಚಿ ಇರುತ್ತೆ ಅಂದ್ರೆ, ನೀವು ಒಂದ್ಸರಿ ಮಾಡಿದ್ರೆ ಇದನ್ನ ಪದೇ ಪದೇ ಮಾಡ್ಕೊಂಡು ತಿಂತೀರಾ, ಅಷ್ಟೊಂದು ರುಚಿಯಾಗಿ ಬರುತ್ತೆ ಈ ಬಿಸಿಬೇಳೆಬಾತು ಸ್ನೇಹಿತರೆ. ಹಾಗೆ ಅಷ್ಟೊತ್ತಿಗಾಗಲೇ ಮಕ್ಕಳು ಕೂಡ ಇದ್ರು, ಅವರಿಗೂ ಮಧ್ಯೆ ಮಧ್ಯೆ ಹೋಗಿ ಇದರಲ್ಲೇ ಬಿಡುವು ಮಾಡಿಕೊಂಡು ಅವರಿಗೂ ಸ್ನಾನ ಮಾಡಿಸ್ ಬಂದೆ. ಹಾಗೆ ಖುಷಿ ಕೂಡ ಸ್ವಲ್ಪ ಹೋಮ್ವರ್ಕ್ ಬ್ಯಾಲೆನ್ಸ್ ಇಟ್ಕೊಂಡಿದ್ಲು, ಅವಳು ಕೂಡ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ನನ್ನ ಮಗ ನನ್ನ ಹತ್ರ ಬಂದು ಒಂದು ಅದು ಮಾಡ್ತೀನಿ, ಇದು ಮಾಡ್ತೀನಿ, ನಾನು ಮಾಡ್ತೀನಿ ಅಂತೇಳಿ ಹಠ ಮಾಡ್ತಾ ಇದ್ದ. ಸ್ವಲ್ಪ ಹೊತ್ತು ಬೆಳಗ್ಗೆ ನಾನು ಏನೇ ತಿಂಡಿ ಮಾಡ್ತಾ ಇದ್ರು ಕೂಡ ಅದು ಯಾಕೆ ಮಾಡ್ತಾ ಇದೆಯಾ, ಇದು ಯಾಕೆ ಮಾಡ್ತಾ ಇದೆಯಾ, ಅದು ಹೇಗೆ ಮಾಡ್ತಾ ಇದೆಯಾ ಅಂತೇಳಿ ಎಲ್ಲ ಕೇಳ್ತಾನೆ. ನಾನು ಹೆಚ್ಚಿಕೊಡ್ತೀನಿ ಅಂತೇಳಿ ಹಠ ಮಾಡ್ತಾನೆ. ಅಷ್ಟೊತ್ತಿಗೆ ನಾನು ಹೇಳಿದೆ, ಬೇಗ ಬೇಗ ಸ್ನಾನ ಮಾಡ್ಕೊ, ಮೋದಕ ರೆಡಿಯಾಗಿದೆ, ಉಸುಳಿ ರೆಡಿಯಾಗಿದೆ, ಬೇಗ ದೇವರಿಗೆ ನೈವೇದ್ಯ ಮಾಡೋಣ ಅಂತ ಹೇಳಿ ಹೇಳ್ತಾ ಇದ್ದೆ. ಆದರೂ ಕೂಡ ಆಟ ಆಡ್ತಾ ಇದ್ದ.
ನಾನು ಕೂಡ ಸ್ವಲ್ಪ ಆಟ ಆಡ್ಕೊಳ್ಳಿ ಅಂತ ಹೇಳಿ ನನ್ನ ಕೆಲಸ ನಾನು ಮಾಡ್ಕೊಳ್ತಾ ಇದ್ದೆ. ಬೇಗನೆ ಅವನಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು, ಹಾಗೆ ಇವತ್ತು ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿತ್ತು. ಹಾಗೆ ನಾನು ಬಿಸಿಬೇಳೆ ಬಾತನ್ನ ಮಾಡಿಟ್ಟು ಹೋದರೆ ಮಕ್ಕಳು ತಿಂಡಿ ತಿಂದು ಅವ್ರ ಪಾಡಿಗೆ ಅವ್ರ ಸ್ಕೂಲಿಗೆ ಹೋಗ್ತಾರೆ. ಹಾಗಾಗಿ ನಾನು ಬೇಗ ಬೇಗ ಬಿಸಿಬೇಳೆ ಬಾತನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಒಂದೇ ರೀತಿ ಬಿಸಿಬೇಳೆ ಬಾತನ್ನ ಮಾಡೋದಿಲ್ಲ. ಕೆಲವರು ಅನ್ನ ಮಾಡಿಟ್ಕೊಂಡು ನಂತರ ಒಗ್ಗರಣೆ ಮಾಡಿ ಮಸಾಲೆ ಎಲ್ಲ ಹಾಕಿ ಅದನ್ನು ಕುದಿಸ್ಕೊಂಡು ನಂತರ ಅದಕ್ಕೆ ಅನ್ನವನ್ನು ಬೆರೆಸ್ತಾರೆ. ನಾನಿಲ್ಲಿ ನಾನಿಲ್ಲಿ ಒಲೆಯಲ್ಲಿ ಮಾಡೋದಾದ್ರೆ ಮಡಕೆ ಇಟ್ಟು ಸಪ್ರೇಟ್ ಸಪ್ರೇಟಾಗಿ ಒಗ್ಗರಣೆ ಹಾಕಿ ಮಾಡ್ಕೊಳ್ತೀನಿ. ಹಾಗೆ ಎಲ್ಲರ ಮನೆಯಲ್ಲೂ ಒಲೆಯಲ್ಲಿ ಅಡುಗೆ ಮಾಡೋದಿಲ್ಲಲ್ಲ, ಹಾಗಾಗಿ ನಾನಿವತ್ತು ಕುಕ್ಕರಲ್ಲಿ ಬಿಸಿಬೇಳೆ ಬಾತ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟು ನೋಡ್ರಿ, ಎಷ್ಟು ಚೆನ್ನಾಗಿ ಹದವಾಗಿ ಅರಿಶಿನದ ಎಲೆಯ ಪರಿಮಳದಲ್ಲಿ ಈ ಮೋದಕಗಳು ಬೆಂದಿದ್ದಾವೆ ಸ್ನೇಹಿತರೆ. ನಾನೀಗ ನೈವೇದ್ಯಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಡುಬುಗಳನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಈ ಉಸುಳಿ ಏನು ಮಾಡಿಟ್ಟಿದ್ನಲ್ಲ ಅದನ್ನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಮಕ್ಕಳೆಲ್ಲ ಸ್ನಾನ ಮಾಡಿಕೊಂಡು ಅಮ್ಮ ಯಾವಾಗ ಮಹಾಮಂಗಳಾರತಿ ಮಾಡ್ತೀಯಾ ಅಂತೇಳಿ ಕಾಯ್ತಾ ಇದ್ದಾರೆ. ಹಾಗಾಗಿ ನಾನು ತರಕಾರಿಯನ್ನೆಲ್ಲ ಹೆಚ್ಚಿ ಇಟ್ಕೊಂಡು ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ದೇವರಿಗೊಂದು ನೈವೇದ್ಯವನ್ನು ಮಾಡಿ ಬಂದು ಬಿಸಿಬೇಳೆ ಬಾತ್ ಮಾಡೋದನ್ನ ಮುಂದುವರಿಸ್ತೀನಿ ಸ್ನೇಹಿತರೆ. ಬನ್ರಿ ಎಲ್ಲರೂ ಸೇರಿ ಬನ್ರಿ ಇವತ್ತಿನ ಸಂಕಷ್ಟಹರ ಚತುರ್ಥಿಗೆ ಎಲ್ಲರೂ ಸೇರಿ ಗಣಪತಿಯ ಆರಾಧನೆಯನ್ನ ಮಾಡೋಣ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಓಂ ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಯಾ ದೇವಿ ಸರ್ವಭೂತೇಷು ಮಹಾಲಕ್ಷ್ಮಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಗ್ರಾಮ ದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಇಷ್ಟ ದೇವತಾಭ್ಯೋ ನಮಃ. ಹಾಗೆ ಗಣಪತಿಯ ಪುಣ್ಯಕಥೆಯನ್ನು ಸಹ ಬೆಳಗ್ಗೆನೆ ಓದಿದ್ದೆ. ಹಾಗೆ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಕೂಡ ಬೆಳಗ್ಗೆನೆ ಮಾಡಿದ್ದೆ. ನಾಮಸ್ಮರಣೆಯನ್ನು ಮಾಡಿ ನಾಮ ಜಪವನ್ನು ಕೂಡ ನಾನು ಕೋಟಿ ನಾಮ ಸಂಖ್ಯೆಯಲ್ಲಿ ಬರಿತಾ ಇದ್ದೀನಲ್ಲ, ಅದನ್ನು ಕೂಡ ಬೆಳಗ್ಗೆನೆ ಬರೆದು ಮುಗಿಸಿದ್ದೆ ಸ್ನೇಹಿತರೆ. ಈ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಪಲಾವ್ ಎಲೆಯನ್ನು ಹಾಕಿ ನಂತರ ಈರುಳ್ಳಿಯನ್ನ ಬಾಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿ ಸ್ಕಿಪ್ ಆಗ್ಬಿಟ್ಟಿದೆ. ನಂತರ ನಾನು ಏನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ತರಕಾರಿಗಳನ್ನ, ಅವೆಲ್ಲವನ್ನ ಚೆನ್ನಾಗಿ ತೊಳ್ಕೊಂಡು ಒಂದು ಪ್ಲೇಟಲ್ಲಿ ತಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿದ ಮೇಲೆ ಒಂದೊಂದೇ ತರಕಾರಿಗಳನ್ನು ಹಾಕಬೇಕು ಸ್ನೇಹಿತರೆ. ಹಾಗೆ ಮೇಲಿಂದ ಮೇಲೆ ಹಸಿ ಹಸಿ ಇದ್ದಾಗಲೇ ಹಾಕಿದರೆ ಅಷ್ಟು ಬಿಸಿಬೇಳೆ ಬಾತು ರುಚಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಈರುಳ್ಳಿ ಬಾಡಿತ್ತು, ಈರುಳ್ಳಿ ಬಾಡಿಸ್ಕೊಂಡ್ಮೇಲೆ ನಾನು ತರಕಾರಿಗಳನ್ನು ಹಾಕಿದ್ದೀನಿ. ತರ್ ತರಕಾರಿಗಳನ್ನು ಕೂಡ ಒಂದೆರಡು ನಿಮಿಷ ಬಾಡಿಸ್ಕೊಳ್ಬೇಕು. ಹಾಗೆ ಟೊಮೊಟೊ ಕೂಡ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಬಿಸಿಬೇಳೆ ಬಾತ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಗೋಧಿ ಕಡಿಯನ್ನ ನಾವು ಬಳಸ್ಕೊಂಡು ಇಲ್ಲಿ ಬಿಸಿಬೇಳೆ ಬಾತ್ ಮಾಡ್ತಾ ಇರೋದ್ರಿಂದ ಉಪವಾಸದ ಸಮಯದಲ್ಲ ಕೂಡ ನೀವು ಇದನ್ನ ತಿನ್ಬೋದು. ಈರುಳ್ಳಿ ಬೆಳ್ಳುಳ್ಳಿಯನ್ನ ಸ್ಕಿಪ್ ಮಾಡ್ರಿ ಆ ಸಮಯದಲ್ಲಿ. ಬಿಸಿ ಎಲ್ಲರೂ ಬಿಸಿಬೇಳೆ ಬಾತ್ ಪೌಡರ್ನ ಬಳಸಿದ್ರೆ ನಾನಿಲ್ಲಿ ಇಲ್ಲಿ ನಾನು ಕೆಲವೊಂದು ಪದಾರ್ಥಗಳನ್ನ ಹಾಕಿ ಮಸಾಲೆಯನ್ನ ತಯಾರು ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಲೋಟದಷ್ಟು ನಾನು ಗೋಧಿ ಕಡಿಯನ್ನ ತಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಲೋಟ ತೊಗರಿ ಬೇಳೆಯನ್ನ ತಗೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಹೆಸರು ಬೇಳೆಯನ್ನ ಕೂಡ ಉಪಯೋಗಿಸ್ಕೊಳ್ಬಹುದು. ಹಾಗೆ ನಾನಿಲ್ಲಿ ಒಂದು ಲೋಟ ಶೇಂಗಾವನ್ನ ತಗೊಳ್ತಾ ಇದ್ದೀನಿ, ಹಸಿ ಶೇಂಗಾ. ಮೂರನ್ನ ಒಂದೇ ಸರಿ ಸೇರಿಸ್ಕೊಂಡು ಚೆನ್ನಾಗಿ ತೊಳ್ಕೊಂಡ್ರೆ ಆಯ್ತು ಸ್ನೇಹಿತರೆ.
ಒಗ್ಗರಣೆಗೆ ಶೇಂಗಾವನ್ನ ಹಾಕೋಬಾರ್ದು, ಚೆನ್ನಾಗಿರಲ್ಲ ಟೇಸ್ಟು. ಅದನ್ನ ಈ ರೀತಿ ಈ ರೀತಿಯಾಗಿ ಹಸಿಯಾಗಿ ನಾವು ಸೇರಿಸ್ಕೊಂಡಾಗ ಅದೇನೋ ಒಂಥರ ತುಂಬ ಚೆನ್ನಾಗಿ ಹಸಿ ಶೇಂಗಾ ತಿಂದಷ್ಟು ಹಸಿ ಶೇಂಗಾದ ರುಚಿಯನ್ನ ಕೊಡುತ್ತೆ. ಹಾಗಾಗಿ ಈ ರೀತಿ ನಾವು ಬೇಳೆ ಮತ್ತೆ ಗೋಧಿ ಕಡಿ ಜೊತೆಗೆ ಶೇಂಗಾವನ್ನ ಬೆರೆಸಿ ತೊಳ್ಕೊಂಡು ಒಗ್ಗರಣೆಗೆ ಹಾಕೊಳ್ಬೇಕು ಸ್ನೇಹಿತರೆ. ಈ ತರಕಾರಿ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬಾಡಿದೆ. ಈಗ ಇದನ್ನ ತೊಳೆದಿರೋ ಗೋಧಿ ಕಡಿ, ಶೇಂಗಾ ಮತ್ತೆ ಬೇಳೆಯನ್ನ ಹಾಕೊಂಡು ಮತ್ತೆ ಸ್ವಲ್ಪ ಉಪ್ಪು ಅರಿಶಿನವನ್ನ ಹಾಕೊಂಡು ಕೈ ಆಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿವ ಹಾಗೆ ನಾನು ಇದಕ್ಕೆ ಯಾವುದೇ ರೀತಿ ರೆಡಿ ಬಿಸಿಬೇಳೆ ಬಾತ್ ಪೌಡ್ರನ್ನ ಬಳಸ್ತಾ ಇಲ್ಲ. ಹಾಗೆ ಕೆಲವೊಂದ್ಸರಿ ಅಕ್ಕಿಯಲ್ಲಿ ಮಾಡಬೇಕಾದ್ರೂ ಕೂಡ ನಾನು ಪೌಡ್ರನ್ನ ಮನೆಯಲ್ಲೇ ಮಾಡ್ಕೊಳ್ತೀನಿ. ಅಂದರೆ ತಕ್ಷಣ ತಕ್ಷಣನೇ ಮಾಡ್ಕೊಳ್ತೀನಿ, ಮಾಡಿ ಇಡೋದಿಲ್ಲ. ಮಾಡಿ ತುಂಬ ದಿನಗಳ ಕಾಲ ಇಟ್ಟರೆ ಅದರದ್ದು ಅಷ್ಟೊಂದು ವಾಸನೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಆ ತಕ್ಷಣ ತಕ್ಷಣನೇ ಸ್ವಲ್ಪ ಹುರಿದು ಮಾಡಿಟ್ಕೊಳ್ತೀನಿ. ಇಲ್ಲ ಅಂದರೆ ಹಿಂದೆ ಇವತ್ತಿನ ದಿನ ಬಿಸಿಬೇಳೆ ಬಾತ್ ಮಾಡಬೇಕು ಅಂದರೆ ಹಿಂದಿನ ದಿನನೇ ಅದ್ರ ಪೌಡ್ರನ್ನ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ ರಾತ್ರಿನೇ. ಹಾಗೆ ನಾನಿಲ್ಲಿ ಕಾಯನ್ನು ತಗೊಂಡಿದ್ದೀನಿ, ಒಂದು ಅರ್ಧ ಕಡಿ ಕಾಯಿ ಕಡಿಯನ್ನು ತಗೊಂಡಿದ್ದೀನಿ, ಒಂದು ಟೊಮೊಟೊ, ಒಂದು ಅರ್ಧ ಈರುಳ್ಳಿ, ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಕಾಳನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಹಾಗೆ ಬೆಳಗ್ಗೆ ಸಮಯದಲ್ಲಿ ನಾವು ಈ ತಿಂಡಿಯನ್ನು ಮಾಡಿಕೊಂಡ್ರೆ ಇದನ್ನು ನಾವು ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸ್ಬೋದು ಸ್ನೇಹಿತರೆ. ಇದು ತಣ್ಣಗಾದ್ಮೇಲೂ ಕೂಡ ಇದರದ್ದು ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ತರಕಾರಿಯನ್ನು ಬಳಸಿ ಮಾಡ್ಕೊಂಡಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ಕೊತ್ತಂಬರಿ ಕಾಳು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಸ್ವಲ್ಪ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕೈದು ಲವಂಗವನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಚಕ್ಕೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಈಗ ಈ ಗೋಧಿ ಕಡಿ ಬಿಸಿಬೇಳೆಬಾತ್ ತುಂಬ ಚೆನ್ನಾಗಿರುತ್ತೆ. ಕೆಲವರು ಗರಂ ಮಸಾಲೆಯನ್ನು ಬಿಸಿಬೇಳೆಬಾತ್ಗೆ ಬಳಸೋದಿಲ್ಲ, ಆದರೆ ನಾನಿಲ್ಲಿ ಗೋಧಿ ಕಡಿ ಬಿಸಿಬೇಳೆಬಾತ್ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾನು ಬೆರೆಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಎಷ್ಟು ಖಾರ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾನು ಖಾರದ ಪುಡಿಯನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಮೆಣಸಿನಕಾಳು ಬೇಕಾದರೆ ಸ್ವಲ್ಪ ಒಂದು ಹತ್ತು ಕಾಳನ್ನು ಹುರಿದು ಹಾಕೊಳ್ಬೋದು. ನಮ್ಮ ಮನೆಯಲ್ಲಿ ಮೆಣಸಿನಕಾಳು ಖಾಲಿಯಾಗಿರೋದ್ರಿಂದ ನಾನು ಇಲ್ಲಿ ಇವತ್ತು ಮೆಣಸಿನಕಾಳನ್ನು ಹಾಕೊಂಡಿಲ್ಲ. ಹಾಗೆ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ನಾವು ಏನು ತರಕಾರಿ ಮತ್ತು ಗೋಧಿ ಕಡಿ, ಶೇಂಗಾ, ಬೇಳೆ ಎಲ್ಲವನ್ನ ಎಣ್ಣೆಯಲ್ಲಿ ಹಾಕಿ ಬಾಡಿಸ್ಕೊಂಡಿದ್ದೀವಲ್ಲ, ಅದಕ್ಕೆ ನೇರವಾಗಿ ಸುರಿದು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನ ನಾವು ಹಾಕೋಬೇಕು ಸ್ನೇಹಿತರೆ. ಅಂದ್ರೆ ನಾವಿಷ್ಟು ಪ್ರಮಾಣದಲ್ಲಿ ನಾವಿಲ್ಲಿ ತಗೊಂಡಿದ್ದೀವಿ ಅಂದ್ರೆ ಒಂದ್ ಅಂದ್ರೆ ನಾನಿಲ್ಲಿ ಗೋಧಿ ಕಡಿ ಒಂದ್ ಲೋಟ, ಬೇಳೆ ಮತ್ತು ಶೇಂಗಾ ಸೇರಿದ್ರೆ ಎರಡು ಲೋಟ, ಎರಡು ಲೋಟದಷ್ಟು ನಾನಿಲ್ಲಿ ಬೇಳೆಯನ್ನ ತಗೊಂಡಂಗಾಗತ್ತೆ. ಅದಕ್ಕೆ ಒಂದು ಎಂಟು ಲೋಟ ನೀರನ್ನ ಹಾಕೋಬೇಕಾಗತ್ತೆ ಸ್ನೇಹಿತರೆ. ಅಂದ್ರೆ ಗೋಧಿ ಕಡಿ ಬೇಯಲಿಕ್ಕೆ ಸ್ವಲ್ಪ ಸಮಯ ತಗೊಳತ್ತೆ, ಗಟ್ಟಿ ಇರುತ್ತಲ್ಲ, ಹಾಗಾಗಿ ನಾವು ನಾವು ಎಂಟು ಲೋಟ ನೀರನ್ನ ತಗೊಳ್ಬೇಕು. ಅದಕ್ಕಿಂತ ಒಂದು ಲೋಟ ನೀರನ್ನ ಜಾಸ್ತಿ ತಗೊಂಡ್ರು ಏನಾಗೋದಿಲ್ಲ. ಗೋಧಿ ಕಡಿ ವಿಷಲ್ ಆದ್ಮೇಲೆ ಅದನ್ನ ನಾವು ಸ್ವಲ್ಪ ಹೊತ್ತು ಬಿಟ್ಟಿರ್ತೀವಲ್ವ, ಅದು ಚೆನ್ನಾಗಿ ಹದವಾಗಿ ಕುಡ್ಕೊಳ್ಳೋಕ್ಕೂ ಅದು ಹದವಾಗಿ ಕುಡ್ಕೊಳ್ಳುತ್ತೆ. ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಆದ್ರೆ ಏನೂ ತೊಂದರೆ ಆಗೋದಿಲ್ಲ.
ಸ್ವಲ್ಪ ಹುಣಸೆ ಹಣ್ಣು ಹಾಕೊಂಡು ರುಬ್ಕೊಳ್ರಿ, ಇಲ್ಲ ಅಂದರೆ ಲಿಂಬೆ ರಸವನ್ನಾದರೂ ಬಳಸ್ಕೊಳ್ರಿ.
ಮೇಲಿಂದ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತುಪ್ಪವನ್ನ ಹಾಕಿ ಮೇಲಿಂದ ಸ್ವಲ್ಪ ಕರಿಬೇವನ್ನು ಹಾಕೊಳ್ರಿ.
ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಒಂದು ಮೂರು ವಿಷಲ್ ಹಾಕ್ಸ್ಕೊಳ್ರಿ. ಒಂದು ಐದು ನಿಮಿಷ ಬಿಟ್ಟು ಕುಕ್ಕರನ್ನು ಓಪನ್ ಮಾಡಿಕೊಂಡು ಮತ್ತೆ ಬೇಕಾದರೆ ಸ್ವಲ್ಪ ತುಪ್ಪವನ್ನು ಬೆರೆಸಿದ್ರೆ ಬಿಸಿ ಗೋಧಿ ಕಡಿ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ ಸ್ನೇಹಿತರೆ. ಬಹಳ ಅಂದರೆ ಬಹಳ ಟೇಸ್ಟ್ ಆಗಿರುತ್ತೆ. ಒಂದ್ಸರಿ ಮಾಡಿ ನೋಡ್ರಿ, ನಿಮಗೆ ಅನ್ಸುತ್ತೆ ನಾನು ಹೇಳಿರೋ ಮಾತು ನಿಜ ಅಂತ ಹೇಳಿ. ಅಷ್ಟೊಂದು ಚೆನ್ನಾಗಿ ಅನ್ಸುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕು ಅನ್ನೋಷ್ಟು ರುಚಿನೂ ಮತ್ತೆ ಆರೋಗ್ಯವನ್ನು ಎರಡೂ ಸಹ ಕೊಡುತ್ತೆ ಸ್ನೇಹಿತರೆ. ನನ್ನ ಮಗನಿಗೆ ಯೂನಿಫಾರಮ್ ಹಾಕಿ ಶಾಲೆಗೆ ರೆಡಿ ಮಾಡಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಅವನನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಷ್ಟೊತ್ತಿಗೆ ಮೂರು ವಿಷಲ್ ಆಗಿತ್ತು. ನನ್ನ ಮಗಳು ಇನ್ನೂ ಮನೆಯಲ್ಲಿದ್ಲು, ಅವಳು ಹಾಫ್ ಮಾಡಿದ್ಲು. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಗಣಪತಿ ಪೂಜೆನ ಇವತ್ತು ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಸ್ವಲ್ಪ ಮಳೆ ಕೂಡ ಬರ್ತಾನೆ ಇತ್ತು ಇವತ್ತು ಬೆಳಗ್ಗೆಯಿಂದ ನಮ್ಮೂರಲ್ಲಿ. ಹಾಗೆ ಸಣ್ಣ ಮಳೆಯಲ್ಲೇ ಮತ್ತೆ ನಿಂತ್ರೆ ಆಗಲ್ಲ ಅಂತೇಳಿ ದೇವಸ್ಥಾನಕ್ಕೆ ಅದರಲ್ಲೇ ನಾವು ಹೋಗಿ ಬಂದ್ವಿ. ಹಾಗೆ ಶ್ರೀ ಸಾಯಿಗೂ ಕೂಡ ಶಾಲೆಗೆ ಬೇರೆ ಬಿಡೋದಿತ್ತಲ್ಲ, ಹಾಗಾಗಿ ದೇವಸ್ಥಾನದಲ್ಲಿ ಭಾಳ ಹೊತ್ತು ಕೂತ್ಕೊಳ್ಳಿಲ್ಲ. ಹಾಗೆ ದರ್ಶನ ಮುಗಿಸ್ಕೊಂಡು ಹಣ್ಣು ಕೈ ಮಾಡಿಸ್ಕೊಂಡು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಬಂದ್ವಿ ಸ್ನೇಹಿತರೆ. ಸಂಕಷ್ಟ ಸಂಕಷ್ಟಹರ ಚತುರ್ಥಿಯ ಗಣಪತಿ ಪೂಜೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಮುದ್ದು ಗಣಪ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದ ಇವತ್ತು. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿರುವ ಅಡೆತಡೆಗಳನ್ನ ದೂರ ಮಾಡಲಿ, ಎಲ್ಲ ವಿಘ್ನಗಳನ್ನ ದೂರ ಮಾಡಿ ನಮ್ಮ ಎಲ್ಲ ಇಚ್ಛೆಗಳನ್ನ ಈಡೇರುವ ಹಾಗೆ ಆಶೀರ್ವಾದ ಮಾಡು ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡಿಕೊಂಡು ಬಂದೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿರಲಿ, ಕಷ್ಟಗಳಿರಲಿ, ಏನೇ ಇದ್ರೂ ನಾವು ಬೆಳಗ್ಗೆ ಎದ್ದು ಬೇಗ ಸ್ವಲ್ಪ ಪೂಜೆ ಮಾಡಿಕೊಂಡು ಭಗವಂತನಲ್ಲಿ ಶರಣಾಗಿ ನಮ್ಮ ಪ್ರಾರ್ಥನೆಯನ್ನು ಇಟ್ಟು ನಾವೊಂದು ಈ ರೀತಿಯಾಗಿ ಸಾತ್ವಿಕ ಮನೋಭಾವದಿಂದ ಮನೆಯಲ್ಲಿ ಕೆಲಸ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಂದರೆ ಎಲ್ಲೂ ಸಿಗದ ಸಂತೋಷ, ಆನಂದ, ನೆಮ್ಮದಿ ನಮಗೆ ಸಿಗತ್ತೆ ಅಲ್ವಾ ಸ್ನೇಹಿತರೆ. ಹಾಗೆ ಇವತ್ತಿನ ಮೂರುವರೆಯಿಂದ ಒಂಬತ್ತು ಗಂಟೆವರೆಗಿನ ನನ್ನ ದಿನಚರಿ ಇದಾಗಿತ್ತು ಸ್ನೇಹಿತರೆ. ನನ್ನ vlog ಹೇಗಿತ್ತು ಅಂತ ಹೇಳಿ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಾಗೆ ಕಮೆಂಟ್ ಕೂಡ ಮಾಡ್ರಿ, ಹಾಗೆ ಲೈಕ್ ಕೂಡ ಮಾಡ್ತೀರಾ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಗಣಪತಿಯ ಅನುಗ್ರಹ ಆಶೀರ್ವಾದ, ಬಾಬಾರವರ ಅನುಗ್ರಹ ಆಶೀರ್ವಾದ ಎಲ್ಲರ ಜೀವನದಲ್ಲಿ ಬೆಳಕಾಗಿರ್ಲಿ ಅಂತ ಹೇಳಿ ನಾನು ಸದಾ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಆ ಗುರು ನಮ್ಮ ಜೀವನವನ್ನ ಕತ್ತಲೆಯಿಂದ ಬೆಳಕಿನತ್ತ ನಡೆಸೇ ನಡೆಸ್ತಾರೆ. ಆ ದೃಢವಾದ ನಂಬಿಕೆಯೊಂದಿಗೆ ನಮ್ಮ ಜೀವನವನ್ನ ಸಾಗಿಸೋಣ. ನಮ್ಮ ಒಳ್ಳೆಯ ಉದ್ದೇಶಗಳು, ನಮ್ಮ ಒಳ್ಳೆಯ ಕರ್ಮಗಳೇ ನಮ್ಮ ಮುಂದಿನ ಭವಿಷ್ಯವಾಗಿರ್ತವೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ನಾವು ಮರಿಬಾರ್ದು ಸ್ನೇಹಿತರೆ. ಅಂದ್ರೆ ನಾವಿಲ್ಲಿ ಏನನ್ನ ಕೊಡ್ತೀವೋ ಅದೇ ನಮಗೆ ಮರಳಿ ಸಿಗತ್ತೆ ಸ್ನೇಹಿತರೆ.
ಮಕ್ಕಳೆಲ್ಲ ಆಗಲೇ ರೆಡಿಯಾಗಿ ಕುಳಿತಿದ್ರು ತಿಂಡಿಗೆ ಅಂತ ಹೇಳಿ. ಅಷ್ಟೊತ್ತಿಗೆ ನಾವು ದೇವಸ್ಥಾನದಿಂದ ಬಂದ್ವಿ. ಬಿಸಿಬೇಳೆ ಬಾತ್ ರೆಡಿಯಾಗಿತ್ತು. ಈ ರೀತಿ ನೀರಿದೆ ಅಂತ ಹೇಳಿ ಅನ್ಕೋಬಿಡ್ರಿ, ಅದು ಕೈ ಆಡಿದ್ರೆ ಅದೆಲ್ಲ ಅಡಿ ಕೂತಿರುತ್ತಲ್ಲ, ಗಟ್ಟಿ ಬೇಳೆ, ಶೇಂಗಾ ಬೀಜ, ತರಕಾರಿ ಎಲ್ಲ, ಅದು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಕೈ ಆಡ್ಕೊಂಡು ನಂತರ ನಾವು ಬಡಿಸ್ಕೊಂಡು ತಿನ್ನಬೇಕು ಸ್ನೇಹಿತರೆ. ಇದಕ್ಕೆ ಖಾರ ಗುಳಿಗೆ ಅಂತ ಹೇಳಿ ಬರುತ್ತಲ್ಲ, ಅದನ್ನು ಕೂಡ ಬೆರೆಸ್ಕೊಂಡು ತಿನ್ಬೋದು. ನಾನು ಅದನ್ನು ಕೂಡ ಇವತ್ತು ಮಾಡಿ ತೋರಿಸೋಣ ಅಂತೇಳಿ ಅಂದ್ಕೊಂಡಿದ್ದೆ, ಆದರೆ ನಂಗೆ ಟೈಮ್ ಸಾಕಾಗಲಿಲ್ಲ ಇವತ್ತು. ಹಾಗಾಗಿ ಇವತ್ತು ನಾನು ಇಷ್ಟಕ್ಕೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಹಾಗೆ ಶ್ರೀ ಸಾಯಿಗೂ ಕೂಡ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಇವತ್ತಿನ ದಿನಚರಿ ನಿಮಗೆ ಇಷ್ಟ ಆಗಿದೆ, ಹಾಗೆ ಗಣಪತಿಯ ಪೂಜೆ ಆಗಿರ್ಬೋದು, ಬಾಬಾರವರ ಪೂಜೆ ಆಗಿರ್ಬೋದು ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ತೆ.
ಮತ್ತೊಂದು ಹೊಸ ರುಚಿ ಮತ್ತೆ ಪ್ರೇರಣಾತ್ಮಕ ವಿಚಾರದೊಂದಿಗೆ ಮರಳಿ ಬರ್ತೀನಿ ಸ್ನೇಹಿತರೆ.